ನಾನು ರಾಜೇಂದ್ರ hindumane. ನಾನು ನಿಮಗೆ ಈ ದಿನ ನನ್ನ ಹಣ್ಣಿನ ತೋಟ ಕರ್ಕೊಂಡು ಹೋಗ್ತಾ ಒಂದು ಜಬೋಟಿಕಾ ಪರ್ಸುಸ್ ಅನ್ನೋ ಒಂದು ವೆರೈಟಿಯ ಹಣ್ಣನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದು ಜಬೋಟಿಕಾದಲ್ಲೇ ಇನ್ನೊಂದು ವೆರೈಟಿಯ ಹಣ್ಣಿದು. ನಿಮಗೆ ಈ ಹಿಂದೆ ಒಂದು 2-3 ಜಾತಿಯ ಜಬೋಟಿಕಾವನ್ನು ತೋರಿಸಿದ್ದೆ. ಇದು ಬಹುಶಃ ಮೂರನೇದು ಅಥವಾ ನಾಲ್ಕನೇದು ಆಗಿರಬೇಕಿದು. ನೋಡಿ, ಇದು ಸುಮಾರು 2 ವರ್ಷ ಆಗಿದೆ ಅಷ್ಟೇ ಗಿಡಕ್ಕೆ. ಇದು ಸುಮಾರು ನಾನು ಈಗ ಹಣ್ಣನ್ನು ತಿಂತ ಈಗ ಮೂರನೇ ಬೆಳೆ ಹಣ್ಣಿದು. ವರ್ಷ ಹಿಡಿತಾ ಈ ಗಿಡದಲ್ಲಿ ಹಣ್ಣುಗಳಿರ್ತದೆ. ಇದು ಸ್ವಲ್ಪ ದೊಡ್ಡ ಸೈಜಿನ ಹಣ್ಣು, ಆಮೇಲೆ ಸಿಹಿ ಸ್ವಲ್ಪ ಜಾಸ್ತಿ ಇದೆ. ಇದು ಮುಂಚೆ ತೋರಿಸಿದಂಥ ಎಸ್ಕ್ರಲೈಟ್ಗಿಂತನೂ ಇದು ಚೆನ್ನಾಗಿದೆ. ಆಮೇಲೆ ಗ್ರೀನ್ ಕ್ರಿಸ್ಟಲ್ಗಿಂತ ಸ್ವಲ್ಪ ಕಡಿಮೆ ಇದೆ ಸ್ವೀಟು. ಗ್ರೀನ್ ಕ್ರಿಸ್ಟಲ್ ಇದಕ್ಕಿಂತನೂ ಜಾಸ್ತಿ ಸ್ವೀಟ್ ಇದೆ. ವೆರೈಟಿಗಳನ್ನ ಗುರುತಿಸೋದು ನೋಡಿ, ಗ್ರೀನ್ ಕ್ರಿಸ್ಟಲಿಗೂ ಮತ್ತು ಪರ್ಸೂಸಿಗೂ ಆಮೇಲೆ ರೆಡ್ ಹೈಬ್ರಿಡಿಗೂ ಎಲ್ಲ ಇರೋ ವ್ಯತ್ಯಾಸಗಳು. ಇದಕ್ಕೆಲ್ಲ ಸ್ವಲ್ಪ ಒತ್ತೊತ್ತವಾಗಿ ಎಲೆ ಇರ್ತದೆ, ಎಲೆ ಇದ್ರೂ ಸಹ ಇದು ಕಾಯಿ ಬರ್ತದೆ. ಆದರೆ ಗ್ರೀನ್ ಕ್ರಿಸ್ಟಲ್ಲು ಆಮೇಲೆ ಎಸ್ಕ್ರಲೈಟಿಗೆ ಸ್ವಲ್ಪ ದೂರ ದೂರ ಎಲೆ ಉದುರಿದ ನಂತರ ಅದು ಕಾಂಡದಲ್ಲಿ ಕಾಯಿ ಬರ್ತದೆ. ಆಮೇಲೆ ಹಣ್ಣಿನ ಸೈಜು ಸ್ವಲ್ಪ ವ್ಯತ್ಯಾಸ ಇರ್ತದೆ, ಕಲರು ಸೈಜಲ್ಲಿ. ನೋಡಿ, ಈಗ ಎಸ್ಕ್ರಲೈಟನ್ನು ನಾನು ತೋರಿಸ್ತಾ ಇದ್ದೇನೆ. ಈಗ ಇದು ಎಷ್ಟು ದೊಡ್ಡ ದೊಡ್ಡ ಕಾಯಿಗಳಾಗಿದೆ ನೋಡಿ. ಈಗ ಮತ್ತೆ ಹೂವಿದೆ, ಕಾಯಿದೆ, ಹಣ್ಣಿದೆ. ಇದು ಸ್ವಲ್ಪ ದೊಡ್ಡ, ಇನ್ನೊಂದು 2-3 ತಿಂಗಳಿಗೆ ಬಹುಶಃ ಇದೊಂದು ಸಾವಿರಾರು ಹಣ್ಣುಗಳು ಬಿಡುವಂಥ ಗಿಡ ಆಗ್ತದೆ. ಈಗಲೂ ಬಹಳಷ್ಟು ಹಣ್ಣುಗಳು ಬಂದಿದೆ. ಈಗ ಇನ್ನೂ ಒಂದು 3 ವರ್ಷನೂ ಆಗಿಲ್ಲ ಈ ಗಿಡಕ್ಕೆ. ಇಷ್ಟೆಲ್ಲ ತೋರಿಸ್ತಾ ಇದ್ದೇನೆ. ಇದರಲ್ಲೂ ಕಾಯಿದೆ. ಕೊಂಬೆಯಲ್ಲಿ ಎಲೆಗಳ ಸಂಖ್ಯೆ ಭಾಳ ಕಡಿಮೆ ಇದೆ ನೋಡಿ. ಇದಕ್ಕೂ ಇದಕ್ಕೂ ವ್ಯತ್ಯಾಸ. ಗ್ರೀನ್ ಕ್ರಿಸ್ಟಲ್ಗಿಂತ ಇದಕ್ಕೆ ಸ್ವಲ್ಪ ಜಾಸ್ತಿ ಇದೆ ಎಸ್ಕ್ರಲಿಟಿಗೆ, ಅದಕ್ಕಿಂತ ಭಾಳ ಜಾಸ್ತಿ ಪರ್ಸೂಸಿಗಿದೆ. ಹೀಗೆ ನಾವು ಎಲೆಯ ವ್ಯತ್ಯಾಸದಲ್ಲಿ ಅದನ್ನು ತಿಳಿಬೋದು. ಹಣ್ಣಿನಲ್ಲಿ ಭಾಳ ಏನು ವ್ಯತ್ಯಾಸ ಇರೋದಿಲ್ಲ, ಟೇಸ್ಟಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ತದಷ್ಟೆ. ಪರ್ಸೂಸಿಗೂ ಸಹ ಕಾಂಡ ಸ್ವಲ್ಪ ದಪ್ಪ ಆಗಬೇಕು, ಅಷ್ಟು ಬೇಗ ಬರೋದಿಲ್ಲ. ಆದರೆ ಗ್ರೀನ್ ಕ್ರಿಸ್ಟಲ್ ಸ್ವಲ್ಪ ಬೇಗ ಬರ್ತದೆ, ಕಾಂಡ ಏನು ದಪ್ಪ ಆಗೋದು ಬೇಡ. ಆಮೇಲೆ ಎಸ್ಕ್ರಲೇಟು ಸ್ವಲ್ಪ ಕಾಂಡ ದಪ್ಪ ಆಗಬೇಕು, ನಿಮ್ಗೆ ಕಾಣ್ತಾ ಇದೆ ಅಲ್ಲಿ. ಹಾಗಾಗಿ ಎಲ್ಲವೂ ಇದರಲ್ಲಿ ಸುಮಾರು ಒಂದು 40 ಜಾತಿಗಿಂತಲೂ ಜಾಸ್ತಿಯ ಜಬೋಟಿಕಾ ವೆರೈಟಿಗಳಿದೆ. ಎಲ್ಲ ಜಾತಿಯನ್ನು ಮಾಡೋದು ಕಷ್ಟ, ಅಂದರೆ ಅದನ್ನು ಗುರುತಿಸೋದು ಸ್ವಲ್ಪ ಕಷ್ಟ ಆಗ್ತದೆ. ನಮಗೂ ಸಹ ಗುರುತಿಸಲಿಕ್ಕೆ ಆಗೋದಿಲ್ಲ. ಅಂದರೆ ಜಾತಿಯನ್ನು ಬೇರೆ ಹೇಳ್ತಾರೆ, ಒಂದೇ ಗಿಡಗಳನ್ನು ಕೊಡ್ತಾರೆ ಕೆಲವರು. ಹಾಗಾಗಿ ಅದರಲ್ಲಿ ಸ್ವಲ್ಪ ನಾವು ಜಾಗ್ರತೆ ವಹಿಸಬೇಕು.
ನೀವು ಗಿಡಗಳನ್ನು ತಗೊಳ್ಬೇಕಾದ್ರೆ ಸ್ವಲ್ಪ ಪರಿಚಯ ಇದ್ದ ನರ್ಸರಿಗಳಲ್ಲೇ ಗಿಡಗಳನ್ನು ಪರ್ಚೇಸ್ ಮಾಡಿ. ಆಮೇಲೆ ಇದನ್ನು ನೀವು ಗ್ರೋ ಬ್ಯಾಗಲ್ಲಿ ಹಾಕೊಂಡ್ರೆ ಮನೆಗೆ ಬೇಕಾದಷ್ಟು ಹಣ್ಣುಗಳನ್ನು ತಿನ್ಬೋದು. ವರ್ಷ ಪೂರ್ತಿ ಜಬೋಟಿಕಾ ಹಣ್ಣುಗಳನ್ನು ನೀವು ತಿಂತಾ ಇರ್ಬೋದು. ಒಂದು 3-4 ಗಿಡ ಮಾಡ್ಕೊಂಡ್ರೆ ಬೇರೆ ಬೇರೆ ಜಾತಿಯ ಗಿಡಗಳನ್ನು. ನೋಡಿ, ಈಗ ಹಣ್ಣನ್ನು ಒಂದು ಕೊಯ್ದಿದ್ದೇನೆ, ಈಗ ನಿಮ್ಗೆ ತೋರಿಸ್ತಾ ಇದ್ದೇನೆ. ಭಾಳ ತೆಳುವಾದ ಸಿಪ್ಪೆ, ರಸಭರಿತವಾದ ಹಣ್ಣು ಇದು ನೋಡಿ. ಇದರಲ್ಲಿ ಒಂದು ಬೀಜ ಮಾತ್ರ ಇದೆ. ಭಾಳ ಸ್ವೀಟಾಗಿದೆ ಹಣ್ಣು. ನಿಮಗೆ ದ್ರಾಕ್ಷಿ ತಿಂದ ಒಂದು ಇದೇ ಬರ್ತದೆ. ಇದರಲ್ಲೂ ಜ್ಯೂಸು ಗೀಸೆಲ್ಲ ಅದು ಮಾಡ್ತಾರೆ. ಇದರ ಗಿಡಗಳು ಸಹ ನನ್ನ ಹತ್ರ ಲಭ್ಯ ಇದೆ. ಬೇಕಾ ಆಸಕ್ತಿ ಇದ್ದರೂ ಸಂಪರ್ಕ ಮಾಡಿ ಗಿಡಗಳನ್ನು ನೆಟ್ಟು ನೀವು ಸಹ ಒಳ್ಳೆಯ ಹಣ್ಣುಗಳನ್ನು ತಿಂದು ಸಂತೋಷಪಡಿ. ಇಲ್ಲಿಯವರೆಗೆ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು.